ವಾರದ ದಿನಗಳಲ್ಲಿ ಬುಧವಾರವು ಗಣೇಶನ ಆರಾಧನೆಯ ದಿನವಾಗಿದೆ. ಈ ದಿನ ಗಣಪತಿ ದೇವನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸುವ ಸಂಪ್ರದಾಯವಿದೆ. ಗಣಪತಿಯ ಆರಾಧನೆಯು ನಮಗೆ ಸಂತೋಷವನ್ನು ನೀಡುತ್ತದೆ ಮತ್ತು ದುಃಖವನ್ನು ನಮ್ಮ ಜೀವನದಿಂದ ದೂರ ಮಾಡುತ್ತದೆ. ಈ ಕಾರಣಕ್ಕಾಗಿ ಜನರು ಬುಧವಾರದ ದಿನದಂದು ಗಣಪತಿಯನ್ನು ವಿಧಿವಿಧಾನಗಳ ಪ್ರಕಾರ ಪೂಜಿಸುತ್ತಾರೆ. ಗಣಪತಿ ಪೂಜೆಯಿಂದ ದುಃಖ ತೊಂದರೆಗಳು ದೂರಾಗುವುದು ಮಾತ್ರವಲ್ಲ, ಬುದ್ಧಿಯೂ ಚುರುಕಾಗುತ್ತದೆ ಎನ್ನುವ ನಂಬಿಕೆ ಇದೆ. ಗಣೇಶನು ಜ್ಞಾನವನ್ನು ಕರುಣಿಸುವ ದೇವನಾದ್ದರಿಂದ ವಿದ್ಯಾರ್ಥಿಗಳು ಅಥವಾ ಶಿಕ್ಷಣವನ್ನು ಪಡೆದುಕೊಳ್ಳುತ್ತಿರುವ ಜನರು ಗಣೇಶನ ಆರಾಧನೆಯನ್ನು ಕಡ್ಡಾಯವಾಗಿ ಮಾಡಬೇಕು. ವಿದ್ಯಾರ್ಥಿಗಳು ಗಣಪತಿ ಪೂಜೆಯನ್ನು ಮಾಡುವುದರಿಂದ ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ನಿಮ್ಮ ಮಗುವಿಗೆ ಅಧ್ಯಯನ ಮಾಡಲು ಇಷ್ಟವಿಲ್ಲದಿದ್ದರೆ ಅಥವಾ ಏಕಾಗ್ರತೆಯ ಕೊರತೆ ಇದ್ದರೆ ಇದಕ್ಕಾಗಿ ನೀವು ಬುಧವಾರ ದೂರ್ವಾಕ್ಕೆ ಸಂಬಂಧಿಸಿದ ಈ ಕೆಲಸಗಳನ್ನು ಮಾಡಬೇಕು. ದೂರ್ವ ಎಂದರೆ ಗಣೇಶನಿಗೆ ಅತ್ಯಂತ ಪ್ರಿಯವಾದ ವಸ್ತುವಾಗಿದೆ. ದೂರ್ವಾವಿಲ್ಲದೆ ಗಣೇಶನ ಪೂಜೆಯನ್ನು ಮಾಡುವುದು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಗಣೇಶನಿಗೆ ದುರ್ವವನ್ನು ಅರ್ಪಿಸಿ ಪೂಜೆಯನ್ನು ಮಾಡುವುದರಿಂದ ಮಗುವಿನ ಬುದ್ಧಿವಂತಿಕೆ ಹೆಚ್ಚಾಗುವುದು. ಹಾಗಾಗಿ ಬುಧವಾರದ ದಿನ ದೂರ್ವಾದಿಂದ ಈ ಕೆಲಸಗಳನ್ನು ಮಾಡಿ ನೋಡಿ. ಮಗುವಿನ ಕೈಯಿಂದ ಗಣೇಶನಿಗೆ ದೂರ್ವವನ್ನು ಅರ್ಪಿಸಿ. ಬುಧವಾರದ ದಿನದಂದು ನಿಮ್ಮ ಮಗುವಿನ ಕೈಯಲ್ಲೇ ಗಣೇಶನನ್ನು ಪೂಜಿಸುವಂತೆ ಮಾಡಿ. ಪೂಜೆಯ ಸಮಯದಲ್ಲಿ ಗಣೇಶನಿಗೆ 11 ಗಂಟುಗಳ ದೂರ್ವವನ್ನು ಅರ್ಪಿಸಿ. ಇದನ್ನು ಭಕ್ತಿಯಿಂದ ಮಾಡಬೇಕು. ಈ ಕೆಲಸವನ್ನು ನಿಮ್ಮ ಮಗುವಿನ ಕೈಯಿಂದ ಮಾಡಿಸೋದರಿಂದ ಮಗುವಿನ ಅಧ್ಯಯನದಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ ಮತ್ತು ಮಗುವಿನ ಮನಸ್ಸು ಅಧ್ಯಯನದಿಂದ ವಿಮುಖವಾಗುವುದಿಲ್ಲ. ಮಕ್ಕಳ ಕೈಯಿಂದ ಈ ಕೆಲಸವನ್ನು ಮಾಡಿ ನೋಡಿ. ಕೆಲವು ಮಕ್ಕಳು ಅಧ್ಯಯನದಲ್ಲಿ ತುಂಬ ದುರ್ಬಲರಾಗಿದ್ದಾರೆ. ಇದರಿಂದಾಗಿ ಪೋಷಕರು ಸಹ ತಮ್ಮ ಮಗುವಿನ ಭವಿಷ್ಯ ಏನೆಂಬುದರ ಬಗ್ಗೆ ಚಿಂತಾಕ್ರಾಂತರಾಗಿರುತ್ತಾರೆ. ಬುಧವಾರದಂದು ಮಗುವಿನ ಕೈಯಿಂದ ಗಣೇಶನ ಪೂಜೆಯನ್ನು ತಪ್ಪದೆ ಪ್ರತಿ ವಾರ ಮಾಡಿಸಿ ನೋಡಿ. ದೂರ್ವಾದೊಂದಿಗೆ ಇದನ್ನು ಕೂಡ ಅರ್ಪಿಸಿ. ಬುಧವಾರದ ದಿನದಂದು ಗಣೇಶನಿಗೆ ದೂರ್ವಾದೊಂದಿಗೆ ಸಿಂಧೂರವನ್ನು ಕೂಡ ಅರ್ಪಿಸಬೇಕು. ಇದರ ಬಳಿಕ ಮೋದಕ ಮತ್ತು ಲಡ್ಡುಗಳನ್ನು ಕೂಡ ಪ್ರಸಾದವಾಗಿ ಅರ್ಪಿಸಬೇಕು. ಗಣೇಶನಿಗೆ ಬುಧವಾರದ ದಿನ ಇವುಗಳನ್ನು ಅರ್ಪಿಸುವುದರಿಂದ ನೀವು ಶೀಘ್ರದಲ್ಲೇ ಶುಭ ಫಲಿತಾಂಶಗಳನ್ನು ಪಡೆದುಕೊಳ್ಳುತ್ತೀರಿ. ಈ ಮಂತ್ರವನ್ನು ಪಠಿಸುವಂತೆ ಮಾಡಿ. ಬುಧವಾರದ ದಿನದಂದು ನಿಮ್ಮ ಮಕ್ಕಳಿಂದ ಈ ಮಂತ್ರವನ್ನು 11 ಬಾರಿ ಜಪಿಸುವಂತೆ ಮಾಡಿ. ಬುಧವಾರ ಈ ಮಂತ್ರವನ್ನು ಜಪಿಸುವುದರಿಂದ ನಿಮ್ಮ ಮಕ್ಕಳು ಬುದ್ಧಿವಂತಿಕೆ, ಜ್ಞಾನ ಮತ್ತು ಗಣೇಶನ ಕೃಪೆಯನ್ನು ಪಡೆದುಕೊಳ್ಳುತ್ತಾರೆ ಎನ್ನುವ ನಂಬಿಕೆ ಇದೆ. ಮಂತ್ರ: ತ್ರಯೀಮಯಯ ಕಿಲ ಬುದ್ಧಿದ ತ್ರೇ ಬುದ್ಧಿಪ್ರದೀಪಾಯ ಸುರಾಧಿಪಾಯ ಲನಿತ್ಯಾಯ ಸತ್ಯಾಯ ಚ ನಿತ್ಯಬುದ್ಧಿ ನಿತ್ಯಂ ನಿರೀಹಾಯ. ಬುಧವಾರದ ದಿನದಂದು ನಿಮ್ಮ ಮಕ್ಕಳ ಕೈಯಿಂದ ನೀವು ಈ ಕೆಲಸಗಳನ್ನು ಮಾಡಿಸಿದರೆ ಬುದ್ಧಿವಂತಿಕೆ, ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ವಿದ್ಯಾಭ್ಯಾಸದಲ್ಲಿ ಅವರ ಆಸಕ್ತಿ ಹೆಚ್ಚಾಗುತ್ತದೆ ಎನ್ನುವ ನಂಬಿಕೆ ಇದೆ.